ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಬೀದರ್ ಜಿಲ್ಲೆಯಲ್ಲಿ ದಲಿತರ ಮೇಲೆ ಆಗುತ್ತಿರುವಂತಹ ಹಲ್ಲೆ, ದಲಿತರ ಮೇಲೆ ಮತ್ತು ಇತರೆ ಸಮುದಾಯಗಳ ಮೇಲೆ ಆಗುತ್ತಿರುವಂತಹ ಹಲ್ಲೆ ಮತ್ತು ದೌರ್ಜನ್ಯ ಹಾಗೂ ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಎಟಿಎಂ ದರೋಡೆ ಪ್ರಕರಣದಲ್ಲಿ ಆಗಿರುವಂತಹ ಶೂಟೌಟ್, ಮನೆ ಕಳ್ಳತನ, ದರೋಡೆಯ ಕುರಿತು ಬೀದರ್ನಲ್ಲಿ ದಲಿತ ಸಂಘಟನೆಯ ಒಕ್ಕೂಟದ ವತಿಯಿಂದ ಹಾಗೂ ಬಹುಜನ ಸಮಾಜ ಪಕ್ಷದ ವತಿಯಿಂದ ಬೀದರ್ನಲ್ಲಿ ಇಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆ ಬೀದರ್ನ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭಗೊಂಡು ಜಿಲ್ಲಾಧಿಕಾರಿಯ ಕಚೇರಿಯ ಆವರಣದವರೆಗೆ ತಲುಪಿತು. ಈ ಪ್ರತಿಭಟನೆ ಉದ್ದಕ್ಕೂ ಬೀದರ್ನ ಜಿಲ್ಲಾಡಳಿತದ ವಿರುದ್ಧ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ವಿರುದ್ಧ, ಬೀದರ್ ಜಿಲ್ಲೆಯ ಉಸ್ತುವಾರಿಗಳ ವಿರುದ್ಧ ಧಿಕ್ಕಾರವನ್ನ ಕೂಗುತ್ತಾ ಈ ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ದಲಿತ ವಿರೋಧಿ ಈಶ್ವರ್ ಖಂಡ್ರೆಗೆ ಹೇಳಿ ಧಿಕ್ಕಾರ.
ಈ ಪ್ರತಿಭಟನೆಯ ವೇಳೆಯಲ್ಲಿ ಬೀದರ್ನ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ಇರುವಂತಹ ಶಿವಾಜಿ ವೃತ್ತದ ಬಳಿಯಲ್ಲಿ ರಸ್ತೆಯನ್ನ ಬಂದ್ ಮಾಡಿ ಜಿಲ್ಲಾಡಳಿತಕ್ಕೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅವರು ನಡೆದುಕೊಂಡು ಬರುತ್ತಿರುವಂತಹ ಮಾರ್ಗಕ್ಕೆ ಧಿಕ್ಕಾರವನ್ನ ಕೂಗುವ ಕೆಲಸ ದಲಿತ ಸಂಘಟನೆಯ ಒಕ್ಕೂಟ ಮತ್ತು ಬಹುಜನ ಸಮಾಜ ಪಕ್ಷ ಇವತ್ತು ಬೀದರ್ನಲ್ಲಿ ಮಾಡಿತ್ತು. ಇದೇ ರೀತಿಯಲ್ಲಿ ನಮ್ಮ ದಲಿತರ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ ಎಂದು ಖಂಡಿಸಿ ಬಿಎಸ್ಪಿ ಪಕ್ಷದ ರಾಜ್ಯ ವಕ್ತಾರರು ಹಾಗೂ ಕಪಿಲ್ ಗೋಡ್ಬಳೆ, ಶಕ್ತಿ ಕುಮಾರ್, ಸಚಿನ್ ಗಿರಿ ಸೇರಿದಂತೆ ಅನೇಕ ಮುಖಂಡರುಗಳು ಇದನ್ನು ಒತ್ತಾಯಿಸಿ, ಇದನ್ನ ಖಂಡಿಸಿ, ಜಿಲ್ಲಾ ಉಸ್ತುವಾರಿ ಸಚಿವರ ನಡೆಯನ್ನ ಖಂಡಿಸಿ ಉಸ್ತುವಾರಿ ಸಚಿವರ ರಾಜೀನಾಮೆಗೆ ಆಗ್ರಹವನ್ನ ಮಾಡಿದರು. ಇದೇ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರ ಭಾವಚಿತ್ರಕ್ಕೆ ಬೆಂಕಿಯನ್ನ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಬೆಂಕಿ ಹಾಕಿರುವ ಸಂದರ್ಭದಲ್ಲಿ ಪೊಲೀಸರು ಎಚ್ಚೆತ್ತಿಕೊಂಡು ಅದನ್ನ ತಾವು ನೋಡ್ತಾ ಇರಬಹುದು ಈ ದೃಶ್ಯಾವಳಿಗಳಲ್ಲಿ. ಬೆಂಕಿ ಹಚ್ಚಿದ ಭಾವಚಿತ್ರವನ್ನ ನೀರಿನ ನಂದಿಸಿ ಜನರಿಗೆ ಅದರಿಂದ ದೂರಗೊಳಿಸ್ತಾ ಇರುವುದು, ಪೊಲೀಸ್ ಅಧಿಕಾರಿಗಳು ಇದನ್ನ ನಂದಿಸಿ ದೂರ ಮಾಡ್ತಾ ಇರುವುದು ತಾವು ಈ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರಬಹುದು. ಅಷ್ಟರ ಮಟ್ಟಿಗೆ ಆಕ್ರೋಶಗೊಂಡು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಆಕ್ರೋಶಗೊಂಡಂತಹ ದಲಿತ ಸಂಘಟನೆಯ ಒಕ್ಕೂಟ ಜಿಲ್ಲಾ ಉಸ್ತುವಾರಿ ಸಚಿವರ ರಾಜೀನಾಮೆಗೆ ಪಟ್ಟು ಹಿಡಿದಿದೆ. ಈ ಪ್ರತಿಭಟನೆ ಇಲ್ಲಿಗೆ ನಾವು ಮೊಟಕುಗೊಳಿಸಲ್ಲ, ಈ ಪ್ರತಿಭಟನೆ ನಿರಂತರವಾಗಿರುತ್ತೆ.
ನಾವು ಈ ಪ್ರತಿಭಟನೆ ಮುಂಬರುವ ಅಧಿವೇಶನದಲ್ಲಿ ಸಹ, ಬೆಂಗಳೂರಿನಲ್ಲೂ ಸಹ ನಾವು ಈ ಪ್ರತಿಭಟನೆಯನ್ನ ಮಾಡ್ತೇವೆ ಎನ್ನುವುದು ಬಹುಜನ ಸಮಾಜ ಪಕ್ಷದ ರಾಜ್ಯದ ವಕ್ತಾರರ ಮಾತಾಗಿತ್ತು. ಏನಪ್ಪ, ಒಂದ್ ಕಡೆ ಕಪಿಲ್ ಗೋಡ್ಬಳೆ ಅವರು ಪ್ರತಿಭಟನೆಯಲ್ಲಿ ಒಂದಿಷ್ಟು ಮಾತುಗಳನ್ನು ಆಡಿದ್ರೆ ನಿಮಗೇನಾಗುತ್ತೆ? ಹಾಗಾದ್ರೆ ಸಿಟಿ ರವಿ ಅವರು ಏಕವಚನದಲ್ಲಿ ಮಾತಾಡಲ್ವಾ? ಹಲವಾರು ಮುಖ್ಯಮಂತ್ರಿಗಳನ್ನು ಮಾತಾಡಲ್ವಾ? ಅವರ ಮೇಲೆ ಯಾಕೆ ಕೇಸ್ ಹಾಕಿಲ್ಲ ನೀವು? ಇವರ ಮೇಲೆ ಯಾಕೆ ಕೇಸ್ ಹಾಕಿದ್ದೀರಿ ಎನ್ನುವ ಪ್ರಶ್ನೆಯೂ ಸಹ ಎತ್ತಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅವಮಾನ, ದಲಿತರ ಮೇಲೆ ಆಗುತ್ತಿರುವಂತಹ ಹಲ್ಲೆಯನ್ನ ತಾವು ಶಾಂತಿವಾದವನ್ನ ಮಾಡ್ತೀರಿ, ಅವರಿಗೆ ಅರೆಸ್ಟ್ ಮಾಡಿ ಮಾರನೇ ದಿನವೇ ಅವರನ್ನ ಬಿಡ್ತೀರಿ. ಇವರು ನ್ಯಾಯಕ್ಕಾಗಿ ಹೋರಾಡುವವರ ಮೇಲೆ ಕೇಸ್ ಹಾಕುವ ಕೆಲಸವು ಇದು ಎಷ್ಟರ ಮಟ್ಟಿಗೆ ಸರಿ? ನೀವು ರಾಜೀನಾಮೆ ನೀಡುವವರೆಗೂ ನಾವು ಇದು ಪ್ರತಿಭಟನೆ ನಿರಂತರವಾಗಿ ನಡೆಸ್ತೇವೆ ಎನ್ನುವ ಮಾತು ಕಪಿಲ್ ಗೋಡ್ಬಳೆ ಹಾಗೂ ರಾಜ್ಯ ವಕ್ತಾರರ ಮಾತಾಗಿತ್ತು. ಅದೇ ರೀತಿಯಲ್ಲಿ ವಿಷ್ಣುವರ್ಧನ್ ವಾಲ್ದೊಡ್ಡಿ ಅವರು ಮಾತನಾಡುತ್ತಾ ಒಂದಿಷ್ಟು ಕಾಂಗ್ರೆಸ್ನ ಬೂಟು ನೆಕ್ಕುವಂತಹ ನಾಯಕರು, ಇದು ನನ್ನ ಮಾತಲ್ಲ, ಇದು ವಿಷ್ಣುವರ್ಧನ್ ವಾಲ್ದೊಡ್ಡಿಯವರ ಮಾತು. ಅವರು ನಡೆಸಿರುವಂತಹ ಸುದ್ದಿಗೋಷ್ಠಿಯಲ್ಲಿ ಮಾರನೇ ದಿನವೇ ಸುದ್ದಿಗೋಷ್ಠಿಯನ್ನು ನಡೆಸಿ ಬೂಟು ನೆಕ್ಕುವ ಮಾತುಗಳನ್ನ ಆಡಿರುವಂಥವರಿಗೆ ಈ ಮಾತು, ನಾನಾಡಿರುವಂತಹ ಮಾತುಗಳು ನಟ್ಟಿವೆ, ಅದಕ್ಕಾಗಿ ಅವರು ಬೋಟು ನಕ್ಕಿರುವ ಮಾತುಗಳನ್ನ ಆಡಿದ್ದಾರೆ. ಅವರು ಕಂಡ ಕಂಡಲ್ಲೆಲ್ಲ ಹೋಗಿ ಅವರು ಅದೇ ಕೆಲಸ ಮಾಡ್ತಾರೆ, ಅದಕ್ಕಾಗಿ ಅವರಿಗೆ ಈ ಮಾತುಗಳನ್ನ ನುಟ್ಟಿವೆ. ಮತ್ತೆ ನಾಳೆಯೂ ಸಹ ನಮ್ಮ ವಿರುದ್ಧವಾಗಿ ಇವರು ಸುದ್ದಿಗೋಷ್ಠಿ ನಡೆಸ್ತಾರೆ ಎನ್ನುವ ಮಾತುಗಳನ್ನ ಹೇಳಿದ್ರು. ದಲಿತ ನಮ್ಮ ಸಮಾಜಕ್ಕಾಗಿ ನಾವು ಮುಂದೆ ಬರ್ತಾ ಇದ್ದೇವೆ. ನಾವು ಬೇಡಿಕೊಂಡಿರೋದು ಸಮಾಜ ಮತ್ತು ಸಂವಿಧಾನದ ಹಿತವನ್ನ ಬಯಸುವವರು ನಮ್ಮ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಬೂಟು ನಕ್ಕುವ ಕೆಲಸವನ್ನ ಮಾಡೋದು ಬಿಡಿ ಅಂತ ನಾನು ಮಾತ್ರ ಹೇಳಿದ್ದೆ. ಯಾಕೆ ವೈಯಕ್ತಿಕವಾಗಿ ನನ್ನ ಹೆಸರು ತೆಗೆದುಕೊಂಡು ಇವರು ಬೂಟು ನೆಕ್ಕುವ ಕೆಲಸ, ಪಕ್ಷದಿಂದ ಪಕ್ಷಕ್ಕೆ ಓಡಾಡಿ ಇವರು ಬೂಟು ನೆಕ್ಕುವ ಕೆಲಸ ಮಾಡ್ತಾರೆ ಅಂತ ಸುದ್ದಿಗೋಷ್ಠಿನ ಇದೇ ಕೆಲಸ ಮಾಡುವವರು, ಇದು ಉಸ್ತುವಾರಿ ಸಚಿವರ ಕೆಲಸ. ನಾವು ಉಸ್ತುವಾರಿ ಸಚಿವರನ್ನ ಖಂಡಿಸ್ತೀವಿ. ಉಸ್ತುವಾರಿ ನಮ್ಮ ಸಚಿವರಿಗೆ ಪ್ರಶ್ನೆ ಮಾಡುವ ಹಕ್ಕಿಲ್ವಾ? ನೀವ್ಯಾರು ನಮ್ಮನ್ನ ಕೇಳುವವರು ಎನ್ನುವ ಮಟ್ಟಿಗೆ ವಿಷ್ಣುವರ್ಧನ್ ವಾಲ್ದಡ್ಡಿ ಅವರು, ನಾನು ಸಮಾಜಕ್ಕಾಗಿ ಹೋರಾಡ್ತೇನೆ. ನಮ್ಮ ನಾಯಕರಾದ ಪ್ರಿಯಾಂಕ ಖರ್ಗೆ ಅವರ ಮನೆ ಮುತ್ತಿಗೆ ಮಾಡಬೇಕಾದ್ರೆ ವಿಷ್ಣುವರ್ಧನ್ ವಾಲ್ದಡ್ಡಿ ಮಾತ್ರ ಈ ಪ್ರತಿಭಟನೆ ನನ್ನ ಸಂಘಟನೆಯ ವತಿಯಿಂದ ನಾನು ಮಾಡಿದ್ದೆ. ಇದಕ್ಕೆ ಯಾರೂ ಮುಂದೆ ಬರಲಿಲ್ಲ. ನಿಮಗೆ ಸಮಾಜದ ಮೇಲೆ ಕಳಕಳಿ ಇಲ್ಲ. ಸಮಾಜವನ್ನ ಬಿಟ್ಟು ನೀವು ಒಂದು ಪಕ್ಷಕ್ಕಾಗಿ, ಅಲ್ಲಿನ ಸ್ಥಾನಮಾನಕ್ಕಾಗಿ ನೀವು ಮಾಡ್ತಾ ಇದ್ದೀರಿ ಹೊರತು ನೀವು ಸಮಾಜವನ್ನ ಉಳಿಸುವುದಕ್ಕಾಗಿ ನೀವು ಮಾಡ್ತಾ ಇಲ್ಲ, ಸಮಾಜದ ರಕ್ಷಣೆಗಾಗಿ ಮಾಡ್ತಾ ಇಲ್ಲ ಎನ್ನುವ ಮಾತುಗಳು ವಿಷ್ಣುವರ್ಧನ್ ವಾಲ್ದಡ್ಡಿ ಅವರು ಹೇಳಿದ್ರು. ಏನೆಲ್ಲ ಈ ಪ್ರತಿಭಟನೆಯಲ್ಲಿ ಆಯಿತು ಅನ್ನೋದು ನೋಡೋಣ ಬನ್ನಿ.
ಪತ್ರಿಕಾಗೋಷ್ಠಿಯಲ್ಲಿ ಏನ್ ಹೇಳಿದಂದ್ರ, ನೀವು ಸಮಾಜ ಪರವಾಗಿ ಮಾತಾಡಿಲ್ಲ ಅಂದ್ರ ನೀವು ಇನ್ನೂ ಅದೇ ಪಕ್ಷದಾಗ ಉಳ್ಕೊಂಡು ಇವತ್ ಸರ್ಕಾರ ಕಾಂಗ್ರೆಸ್ ಅದ, ಕಾಂಗ್ರೆಸ್ಗೆ ಪ್ರಶ್ನೆ ಮಾಡ್ಬೇಕು, ನಾವು ಆಡಳಿತದಾಗ ಇದ್ದವ್ರಿಗೆ ಪ್ರಶ್ನೆ ಮಾಡ್ಬೇಕಾಯ್ತದ. ಆ ಒಂದ್ ನಿಟ್ನಾಗ ನಮ್ಮ ಸಮಾಜದವರಲ್ಲಿ ಬೂಟ್ ನೆಕ್ಕ ಕೆಲಸ ಮಾಡ್ಬೇಡ್ರಿ ಅಂತ ಹೇಳಿ ಒಂದ್ ಹೇಳಿಕೆ ನೀಡಿದ್ ನಾನು. ನಾನು ಯಾರಿಗೂ ವೈಯಕ್ತಿಕ ಹೆಸರು ಕೊಟ್ಟಿಲ್ಲ. ಆದ್ರೆ ನಿಮ್ಗೊಂದು ಇನ್ನೂ ಒಂದ್ ಹೇಳ್ತೀನಿ, ನಿನ್ನೊಂದು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಂತ ಹೇಳ್ಕೊಲತ್ತೀರಿ, ಯಾರೋ ಮೂರ್ ಜನ ಹುಡುಗರು ಕುಂತಿದ್ರು ಪಾಪ, ಅವ್ರಿಗೆ ಗೊತ್ತಿಲ್ಲ ಏನೇನ್ ಹಾಕೋತ ಬಂದದ ಜಿಲ್ಲೆದಾಗ ಅಂತೇಳಿ. 2018ರ ಒಳಗ ಒಂದು ಚುನಾವಣೆ ಆಯ್ತದ ಬೀದರ್ ಜಿಲ್ಲೆದಾಗ. ಅವತ್ತಿನ ದಿವಸ ಕಾಂಗ್ರೆಸ್ ವಿರೋಧ ಮಾಡಬೇಕು, ಯಾಕಂತಂದ್ರ ಇವತ್ತು ಕಾಂಗ್ರೆಸ್ ಸ್ಥಳೀಯ ಶಾಸಕರು ಸಚಿವರಾಗಿರ್ತಕ್ಕಂಥವ್ರು ನಮ್ಮ ಮೇಲೆ ಎಷ್ಟು ದಬ್ಬಾಳಿಕೆ ಮಾಡಿದಾರ ಅಂತೇಳಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ ನಾನು ಅವತ್ತಿನ ದಿವಸ. ಅವತ್ತು ಅನಿವಾರ್ಯ ಇತ್ತು, ನಾನು ಸೂರ್ಯಕಾಂತ್ ನಾಗಮಾರಪಳ್ಳಿ ಅವ್ರ ಪರವಾಗಿ ಕೆಲಸ ಮಾಡಿದ್ದ. ಆದ್ರೆ ಯಾವತ್ತೂ ಕೊರಳಾಗ ಬಿಜೆಪಿ ಶಾಲ್ ಹಾಕೊಂಡಿದ್ದಿಲ್ಲ. ಅವ್ರ ಪಟ್ಟಿ ಕಟ್ಲತ್ತಾರ ನಾನು ಬಿಜೆಪಿ ಬೂಟ್ ನೆಕ್ಕಿದ್ದೀನಿ ಅಂತೇಳಿ. ಅವ್ರಿಗೆ ತಾಕತ್ತು ದಮ್ ಇದ್ರ ಓಪನ್ ಬಹಿರಂಗ ಚರ್ಚೆಗೆ ಬರ್ಲಿ, ಇಡೀ ಕಾಂಗ್ರೆಸ್ ಪಕ್ಷದವ್ರು ಬರ್ಲಿ, ನಾನು ಉತ್ತರ ಕೊಡ್ಲಕ್ ತಯಾರಿದ್ದೀನಿ. ಎಲ್ಲಕ್ಕಿಂತ ಮೊದಲು ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಮಾತಾಡಿದಾಗ ಅವನಿಗೆ ಉಗದಿ ಹೋರಾಟ ಮಾಡಿ ಅವನ ಪ್ರತಿಕೃತಿಯನ್ನು ದಹನ ಮಾಡಿರೋದು ಇದೇ ವಿಷ್ಣುವರ್ಧನ್ ವಾಲ್ದೊಡ್ಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆತ್ಮೀಯರೇ, 2023ರ ಚುನಾವಣೆ ಆಯ್ತು. ಇದು ಕಾಂಗ್ರೆಸ್ ಬಿಜೆಪಿ ಬರೀ ನಮ್ಮ ಓಟಿನ ಕಡೆಯಿಂದ ಬಳಸ್ಲತ್ತದ ಅಂತ ಹೇಳಿ ನಾವು ಜಾತ್ಯತೀತ ಜನತಾದಳಕ್ಕೆ ಸಪೋರ್ಟ್ ಮಾಡ್ಬೇಕೆಂಬ ಒಂದು ನಿಟ್ಟಿನಾಗ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ನೇಮಕಾತಾಗ ಅಲ್ಲಿ ಕೂಡ ಆ ಚುನಾವಣೆಯಲ್ಲಿ ಜೆಡಿಎಸ್ ಕೆಲಸ ಮಾಡಿದೀವಿ ನಾವು. ಯಾಕಂದ್ರೆ ಜಾತ್ಯತೀತವಾಗ್ಬೇಕು ನಾವು, ನಮ್ಮವ್ರಿಗೆ ಎಲ್ಲಿ ಅನ್ಯಾಯ ಆಗ್ಬಿಡ್ಬಾರ್ದು ಎಂಬ ಒಂದು ನಿಟ್ಟಿನಾಗ. ಆದ್ರೆ ಅವತ್ತು ನಾನು ಜೆಡಿಎಸ್ ಬೂಟ್ ನೆಕ್ಕಿದೆ ಅಂತ ಹೇಳಿದ್ರು, ಅದಕ್ಕೂ ಕೂಡ ಒಪ್ಕೋತೀನಿ ನೀವು ಹೇಳೋದಕ್ಕ. ಇನ್ನ ನೆಕ್ಸ್ಟ್ ಬರ್ತೀನಿ, ಲೋಕಸಭಾ ಚುನಾವಣೆ ಹೋದ ವರ್ಷ MP election JDS BJP ಮೈತ್ರಿ ಆಗಿರೋ ಸಲುವಾಗಿ ಆ ನನ್ನ ರಾಜ್ಯ ಕಾರ್ಯದರ್ಶಿ ಏನು ಪ್ರಧಾನ ಕಾರ್ಯದರ್ಶಿ ಇದ್ನೋ ಅದಕ್ಕೆ ಬೂಟಿಲಿಂದ ಒದ್ದು ಹೊರಗೆ ಬಂದೀನಿ ನಾನು ಅಲ್ಲಿಂದ. ಯಾಕಂದ್ರೆ ನನಗೆ ನನ್ನ ಸಮಾಜ ಮುಖ್ಯ ಅಂತ ಹೇಳಿ. ಇವತ್ತೇನು ಇವ್ರು ಸೋಕಾಲ್ಡ್ ಕಾರ್ಯಕರ್ತರು ಏನ್ ನಾನು ಕಟ್ಟಿದ್ದೀನಿ ಅಂತ ಹೇಳಿ ಕಾಂಗ್ರೆಸ್ ಹೇಳ್ತಾರಲ್ಲ, ಇವ್ರಿಗೆ ನಾನು ಓಪನ್ ಡಿಬೇಟಿಗೆ ಓಪನ್ ಚಾಲೆಂಜ್ ಕೊಡ್ತೀನಿ. ನಾನು ಯಾರಿಗೂ ವೈಯಕ್ತಿಕವಾಗಿ ಹೆಸರು ಕರೆದಿಲ್ಲ. ಅವ್ರು ಪ್ರೂವ್ ಮಾಡಿದ್ರು ನಿನ್ನ ನನ್ನ ವಿರುದ್ಧ ವಿಷ್ಣುವರ್ಧನ್ ವಾಲ್ದೊಡ್ಡಿ ಮೂರ್ ಮೂರ್ ಪಕ್ಷದ ಹೋಗಿ ಬೂಟ್ ನೆಕ್ಕ್ಯಾರಂತ. ಆದ್ರೆ ನನಗ್ ಗುಣ ನಾ ಏನ್ ಮಾಡೀನಂತ. ಬಟ್ ನೀವು ತೋರ್ಸ್ಕೊಂಡ್ರಿ ನಿಜವಾದ ಬೂಟ್ ನೆಕ್ಕೋರ್ ಯಾರು, ನೀವು ಮೂವರು ಅದ್ರ ಒಳಗೆ ಇದ್ದೀರಂತೇಳಿ ಅದು ಮಾತು ನಿಮ್ಗೆ ಹತ್ತದ. ಯಾಕಂದ್ರೆ ಇಡೀ ಕಾಂಗ್ರೆಸ್ ಒಳಗ, ಯಾಕಂತಂದ್ರೆ ನೀವು ನೆನಪಿರ್ಬೇಕು, 2 ತಿಂಗಳ ಹಿಂದೆ ಮಾನ್ಯ ನಮ್ಮ ಸಚಿವರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು ಮುಂದಿನ ಮುಖ್ಯಮಂತ್ರಿ ಪ್ರಿಯಾಂಕ್ ಖರ್ಗೆ ಅವ್ರ ಮನೆಗೆ ಮುತ್ತಿಗೆ ಹಾಕ್ತೆ ಅಂತ ಹೇಳಿದ್ರು ಬಿಜೆಪಿ ಅವರು. ಅವತ್ತು ಇವರು ಏನ್ ಇವತ್ತು ನನಗೆ ಬೂಟ್ ನೆಕ್ಕ್ಯಾನ ಅಂತ ಹೇಳ್ತಾರಲ್ಲ, ಇವ್ರು ಯಾರು ಮಾತಾಡಿಲ್ಲ. ಇವ್ರಿಗೆ ಸಮಾಜ ಬೇಕಾಗಿಲ್ಲ, ಇಲ್ಲಿ ಬೇಕಾಗ್ಯದವ್ರಿಗೆ ಮುಸುರಿ ತಿನ್ಬೇಕು, ಬೂಟ್ ನೆಕ್ಕಬೇಕು. ಅದು ನಾ ಮಾಡ್ಲತ್ತಿಲ್ಲ, ನೀವೇ ಮಾಡ್ಲತ್ತೀರಿ. ಯಾಕಂದ್ರೆ ದಯವಿಟ್ಟು ದಯವಿಟ್ಟು ಎಲ್ಲರೂ ಕೇಳಿಸ್ಕೊರಕ್ತಾರೆ, ಇದು ಸಣ್ಣ ಸಣ್ಣ ವಿಷಯ ಅದ, ಯಾವನಿಗೆ ಕಳ್ಸ್ರಿ, ಸಣ್ಣ ಸಣ್ಣ ವಿಷಯ ಅದ, ತಿಳ್ಕೊಂಡಿಲ್ಲ ಅಂದ್ರೆ ನಮ್ಮ ಮುಂದಿನ ದಿನಗಳು ಉಳಿಗಾಲ ಇಲ್ಲ. ಕಪಿಲ್ ಅವ್ರ ಮೇಲೆ FIR ಆಗಿಂದ ಖಂಡಿಸ್ಲತ್ತಿದೇವೆ ಇವತ್ತ. ಯಾಕ ಹೇಳ್ತೀನಿ, ದಯವಿಟ್ಟು ಮೀಡಿಯಾ ಅಣ್ಣ ತಮ್ಮದೇರಿಗೆ ನನ್ನೊಂದು ರಿಕ್ವೆಸ್ಟು, ಯಾವ್ದು ಒಂದು ಸಿಂಗಲ್ ಪಾಯಿಂಟ್ ಕಟ್ ಮಾಡಬೇಡ್ರಿ. ಇವತ್ತು ಕಪಿಲ್ ಗೋಡ್ಬಾಲೆ ಅವ್ರ ಮೇಲೆ ಸಿಂಗಲ್ ಒಂದೇ ಒಂದು ಕೇಸು, ಅವ್ರೇನ ಗಾಂಜಾ ಮಾರಿದ್ರ, ಏನ್ ಹಾಫ್ ಮರ್ಡರ್ ಕೇಸ್ ಏನ ಹೋದ್ರ, ಏನ್ ನಿಮ್ ತರ ಅಕ್ಕಿ ಕಳ್ಳಂಟಿಕೆ ಮಾಡ್ಲತ್ತಾರ, ಎಲ್ಲದ್ರ ಪರವಾಗಿ ಸಮಾಜದಾಗ ಅನ್ಯಾಯ ಆಗ್ಲತ್ತದ ಅಂತ ಹೇಳಿ ಅವ್ರು ಬಂದು ನಿಂತು ಮಾತಾಡಿರೋ ಕಾರಣ ನೀವು ದಬಾಸ್ಬೇಕಂತೇಳಿ ನೀವು ಚಮಚಗಳ ಕೈಲಿ ಕೇಸ್ ಮಾಡ್ಸಿರಿ, ಅದು ನಮಗ್ ಗೊತ್ತದ ಸರ್. ಈ ಚಮಚಗಳು ಚಮಚಗಳು ಇವ್ ನಾಳೆ ಪ್ರೆಸ್ ಮೀಟ್ ಮಾಡ್ತಾರ, ಮತ್ತ ಅವ್ರು ಏನ್ ಮಾಡಿದ್ರು ಬಿ ಏನಾಗೋದಲ್ಲ. ಇದು ಬಾಬಾ ಸಾಹೇಬ್ರ ರಕ್ತದ ನಮ್ಮ ಮೈ ಒಳಗ. ಈಡ್ ಬಿಸಿಲಿಗೆ ತಲೆ ಕೆಡ್ಸ್ಕೊಂಬಲ್ದೆ ಬೀದಿ ಮೇಲೆ ನಿಂತು ಹೋರಾಟ ಮಾಡ್ತೇವಂದ್ರ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕಿದ ಎಲ್ಲಕ್ಕಿಂತ ದೊಡ್ಡ ತಪ್ಪಾಗ್ಯದ ಇವತ್ತ. ನಾವು ಆಕ್ಚುಲಿ ಸಂವಿಧಾನ ವಿರೋಧಿ ಬಿಜೆಪಿ ಅಂತ ಹೇಳಿ ಅನ್ಕೋತಾ ಬಂದಿದ್ದೆವು, ಆದ್ರೆ ನಮ್ ಕಣ್ಣು ತೆರೆಸ್ಲತ್ತದ ಇವತ್ತ. ಕಾಂಗ್ರೆಸ್ ಬಾಬಾ ಸಾಹೇಬ್ರಿಗೆ ಅವತ್ತು ಅನ್ಯಾಯ ಮಾಡ್ಯದ, ಇವತ್ತು ಅನ್ಯಾಯ ಮಾಡತ್ತದ, ಮುಂದೆ ಅನ್ಯಾಯ ಮಾಡ್ತದ. ಯಾಕಂದ್ರೆ ಇವರಿಗೆ ನಾವು ಎಚ್ಚರಿಕೆ ನೀಡಬೇಕಾಯ್ತದ ಬಂಧುಗಳೇ. ಇವತ್ತು ನೋಡ್ರಿ, ಪ್ರಿಯಾಂಕ್ ಖರ್ಗೆ ಅವರಿಗೆ ಮನೆ ಮುತ್ತಿಗೆ ಹಾಕ್ತಂದಾಗ ಅವತ್ತು ಇವ್ರು ಯಾರು ಸೋಕಾಲ್ಡ್ ಕಾರ್ಯಕರ್ತರು, ಚಮಚಗಳು, ಬೂಟ್ ನೆಕ್ಕೋರು ಯಾರು ಮಾತಾಡಿಲ್ಲ. ಇದೇ ವಿಷ್ಣುವರ್ಧನ್ ವಾಲ್ದೊಡ್ಡಿ ನನ್ನ ಸಂಘಟನೆ ಬ್ಯಾನರ್ ಮೇಲೆ ಪ್ರಿಯಾಂಕ್ ಖರ್ಗೆ ಅವ್ರ ಮನೆ ಏನಾದ್ರು ಮುತ್ತಿಗೆ ಹಾಕ್ತಾರ, ನಮ್ಮ ಹತ್ರ 4 ಶಾಸಕರಿದ್ದೀರಿ, ನಾನು ಅವತ್ತು ಯಾವ ಶಾಸಕರ ಹೆಸರು ತಗೊಂಡಿಲ್ಲ, 4 ಶಾಸಕರಿಗೆ ಮುಸಿ ಬೆಳಿತೀನಿ ಅಂತ ಅವತ್ತು ಹೇಳಿದ್ದೆ. ಯಾಕಂದ್ರೆ ನನ್ನ ಮೊದಲು ನನ್ನ ಸಮಾಜ ಮುಖ್ಯ. ಇವತ್ತು ಸಮಾಜದಾಗ ನೀವು ಒಳ್ಳೆಯವ್ರಂತ ತೋರ್ಸ್ಕೋಬೇಕಲ್ಲತ್ತೀರಿ. ನೀವು ಯಾವತ್ತಿದ್ದೀರಿ ಬಿ ಬ್ರೋಕರ್ ಕೆಲಸ ಮಾಡ್ಕೊತ ಬಂದಿರಿ, ನೀವು ಬ್ರೋಕರ್ ಆಗಿ ಉಳಿತೀರಿ. ನೀವು ಇವತ್ತು ಅವ್ರ ಪರವಾಗಿ ಮಾತಾಡಿದ್ರ ನನಗೆ ಏನಾರ ಸರ್ಕಾರದಾಗ ಏನೋ ಕೊಡ್ತಾರಲ್ಲತ್ತೀರಿ. ಅಣ್ಣ ತಮ್ಮದೇರೆ ಹುಚ್ಚಾಗಬೇಡ್ರು, ನಿಮ್ಗೆ ಏನು ಕೊಡಲ್ರು. ಮತ್ತ ನೀವು ಅದೇ ಗೇಟ್ ಕಾಯ್ಬೇಕು, ಮತ್ತ ಅವ್ರದೇ ಬೂಟ್ ನೆಕ್ಬೇಕು. ಇವತ್ತು ನಾನು ಹೇಳಿದ್ದು ಬೂಟ್ ನೆಕ್ಕ ಕೆಲಸ ಅಂತ ಹೇಳಿ ಇದಕ್ಕೆ. ಯಾಕ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಹಿರಿಯರಿದ್ದಾರೆ, ಅವ್ರು ಯಾರು ರಿಯಾಕ್ಟ್ ಮಾಡಿಲ್ಲ. ಯಾಕಂದ್ರೆ ಅವರಿಗೂ ಗೊತ್ತು, ಇವತ್ತು ದಲಿತ ಒಕ್ಕೂಟಗಳಲ್ಲಿ ಏನು ಸಂಘಟನೆಯಲ್ಲಿಂದು ನೇತೃತ್ವ ವಹಿಸಿ ವಿನೋದ್ ಆಗಿರ್ಬೋದು, ಅಂಬರೀಶ್ ಕುದುರೆ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಗೌತಮ್ ಪ್ರಸಾದ್ ಆಗಿರ್ಬೋದು, ರಾಜ್ಕುಮಾರ್ ಶಿಂದೆ ಆಗಿರ್ಬೋದು, ನಮ್ಮ ಹುಮ್ನಾಬಾದ್ ಪೂರ್ತಿ ಎಂಟೈರ್ ಜಿಲ್ಲಾದವ್ರಿ, ಒಬ್ಬಿಬ್ರು ಹೆಸರು ಹೇಳಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸ್ರಿ. ನಮ್ಮ ದಾಂಡೇಕವರು, ನಮ್ಮ ಲಾದಾ ಸಾಹೇಬ್ರು, ನಮ್ಮ ಶಿಂದೆ ಸರ್ ಅವರು, ಪ್ರತಿಯೊಬ್ರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ಬೇಕಂತೇಳಿ ಬಂದಿರೋ ಒಂದೇ ಒಂದು ಕಾರಣ, ನಾವೇನ್ ಓಟ್ ಹಾಕಿ ತಪ್ಪು ಮಾಡಿದೆವೋ ಅವ್ರ ನರಿ ಬುದ್ಧಿ ತೋರ್ಸತ್ತಾರ ಅಂತ ಹೇಳಿ ನಾನು ಘಂಟಾಘೋಷವಾಗಿ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ಏನಾದ್ರು ತಾಕತ್ತಿದ್ರೆ ಓಪನ್ ಆಗಿ ಚರ್ಚೆ ಬರ್ಲಾಕ್ ಹೇಳ್ರಿ. 24x7 phone ಹಚ್ಚಿ ಹಚ್ಚಿ ಅಂಜಸದ್ ಮಾಡ್ಲತ್ತಾರ, ಅದಕ್ಕೆಲ್ಲ ಅಂಜೋರಲ್ಲ. ಈ ರಕ್ತ ಕೋರೆಗಾಂವ್ ಯುದ್ಧ ಮಾಡಿದ ರಕ್ತದ ಈ ಮೈಯೊಳಗ, ಯಾರಿಗೂ ಅಂಜೋದೇ ಇಲ್ಲ. ನಾ ಹೇಳ ಅರ್ಥ ಒಂದಿರ್ತದ, ಮತ್ತ ಅದಕ್ಕೆ ಡೈವರ್ಟ್ ಮಾಡಿ ನನ್ನ ಮೇಲೆ ಒಂದು ಕೇಸ್ ಮಾಡಕ್ ತಯಾರಾಯ್ತಾರ.
ಕೇಸಿಗೆ ಅಂಜೋರಲ್ಲ ನಾವು. ಕಾನೂನಿನ ಚೌಕಟ್ಟಿನಾಗ ಉಳಿದಿ ಬಾಬಾ ಸಾಹೇಬರು ನಮ್ಮಪ್ಪ ಕೊಟ್ಟಿನ ಸಂವಿಧಾನಕ್ಕೆ ಗೌರವ ಮಾಡಿ ಸಂವಿಧಾನದ ಚೌಕಟ್ಟಿನ ಒಳಗೆ ಉಳ್ಕೊಂಡು ನಾವು ಹೋರಾಟ ಮಾಡ್ತಿದ್ದೆವು. ಇವ್ರಿಗೆ ಪ್ರಿಯಾಂಕ್ ಖರ್ಗೆಗೆ ಆದಾಗ ಅನ್ಯಾಯ ಆದಾಗ ಬರಲ್ರು, ರವಿ ಭೂಸಂಡೆ ಅವ್ರ ಮೇಲೆ ಅನ್ಯಾಯ ಆದಾಗ ಬರಲ್ರು, ಕಪಿಲ್ ಗೋಡ್ಬಲೆ ಅವ್ರ ಮೇಲೆ ಅನ್ಯಾಯ ಆದಾಗ ಬರಲ್ರು. ಮತ್ತೆ ಏನ್ ರಾಜಕೀಯ ಮಾಡ್ಬೇಕಲ್ಲತ್ತೀರಿ ನೀವು? ಪೂರ ಮನೆಗೆ ತಂದ್ರೆ ರೋಡಿಗೆ ಹಾಕಿಟ್ರ ಬಿ ನಿಮ್ಗೆ ಯಾವುದೇ ಅಧಿಕಾರ ಕೊಡಲ್ರ ಅವರು. ಅವತ್ತೇ ಬಾಬಾ ಸಾಹೇಬ್ರು ಹೇಳ್ಯಾರು, ಕಾಂಗ್ರೆಸ್ ಇದು ಒಂದು ಏನದ, ಇದು ಕಾಂಗ್ರೆಸ್ ಎಂಬುದು ಸುಡ ಮನಿ ಅದ ಅಂತ ಹೇಳ್ಯಾರ. ಏನ್ ಹೇಳ್ಯಾರ್ರಿ? ಕೇಳ ಹೊಂಟಿಲ್ಲ, ಏನ್ ಹೇಳ್ಯಾರ? ಬರ್ನಿಂಗ್ ಹೌಸ್, ಸುಡ ಮನಿ ಅದ ಅಂತ ಹೇಳ್ಯಾರ. ಆದ್ರೆ ಇವತ್ತು ನಮಗೆ ಎಚ್ಚೆತ್ತುಕೊಳ್ಳಂತ ಪರಿಸ್ಥಿತಿ ಬಂದದ. ಇವತ್ತು ನಾವೆಲ್ಲರೂ ಒಂದಾಗಬೇಕು, ಎಲ್ಲರೂ ಒಬ್ಬರು ಪರವ ಒಬ್ಬರು ನಿಂದ್ರಂತ ಪರಿಸ್ಥಿತಿ ಬಂದದ. ನಾವು ನಿಂತಿಲ್ಲ ಅಂತಂದ್ರ ಅಣ್ಣ ತಮ್ಮದೇರೆ, ಅಕ್ಕ ತಂಗಿಯರೇ, ತಾಯಂದಿರೇ, ನಿಮಗೊಂದು ರಿಕ್ವೆಸ್ಟ್ ಮಾಡತ್ತೀನಿ. ಮುಂದಿನ ದಿನಗಳಲ್ಲಿ ಇವತ್ತು ಕಪಿಲ್ ಅವ್ರ ಮೇಲೆ ಆಗ್ಯದ, ನಾಳೆ ನನ್ನ ಮೇಲೆ ಆಯ್ತದ, ನಾಡ್ದು ಮತ್ತೆ ನಿಮ್ಮ ಮಕ್ಕಳ ಮೇಲೆ ಆಯ್ತದ. ಯಾವುದಕ್ಕೂ ತಲೆ ಕೆಡಿಸ್ಕೊಂಬದ್ ಬೇಡ. ನಾವು ಹೋರಾಟ ಮಾಡ್ಲಕ್ ತಯಾರಾಗಿದ್ದೀವಿ ಅಂದ್ರೆ ನಾವು ಕಾನೂನಿನ ಚೌಕಟ್ಟಿನಾಗ ಉಳ್ಕೊಂಡು ಹೋರಾಟ ಮಾಡ್ರಿ. ಎಲ್ಲಕ್ಕಿಂತ ಲಾಸ್ಟ್ ಒಂದೇ ಮಾತು ಹೇಳಿ ಬಿಡ್ತೀನಿ, ಒಂದು ನಿಮಿಷ ಟೈಮ್ ಕೊಡ್ರಿ ಸಾಕು. ನಾವಿವತ್ತು ಮಾನ್ಯ ಭಾಲ್ಕಿ ಶಾಸಕರು, ಅವ್ರ ಹೆಸರು ತಗೊಂಬದ್ ಬೇಡ, ಹೆಸರು ತಗೊಂಡ್ರೆ ಕೇಸ್ ಮಾಡ್ತಾರಂತ ಅವ್ರ ಹೆಸರು ತಗೊಂಬಲ್ಲ. ಉಸ್ತುವಾರಿ ಸಚಿವರೇ, ನಿಮ್ಗೆ ಅಂಜಲತ್ತಿದೆವು, ನಿಮಗೆ ಅಷ್ಟು ತಕ್ಲೀಫ್ ಆಗ್ಲತ್ತದ, ನಿಮ್ಗೆ ದಲಿತ ವಿರೋಧಿ ಪಟ್ಟಿ ಕಟ್ಲತ್ತೇವೆ ಅಂತ ಹೇಳತ್ತಾರ ನಿಮ್ಮ ಚೇಲಗಳು. ಎಲ್ಲಕ್ಕಿಂತ ಭಾರಿ ಕೆಲಸ ಮಾಡ್ರಿ, ನೀವು ಆ ಮಂತ್ರಿ ಸ್ಥಾನಕ್ಕ ರಾಜೀನಾಮೆ ಕೊಟ್ಬೇಡ್ರಿ. ನಿಮ್ಮ ತಂಟೆಗೆ ಬರಲ್ಲ ನಾವು. ಈ ಉಸ್ತುವಾರಿ ಯಾರಾಯ್ತಾರ ಅವ್ರಿಗೆ ನಾವು ಮಾತಾಡ್ತೇವೆ. ಇಲ್ಲಿ ಉಸ್ತುವಾರಿಗೆ ಬಿಡ್ಬೇಕಂತ ಅವ್ರಿಗೆ ಮಾತಾಡ್ಬೇಕು. ಏನ್ ವಿರೋಧ ಪಕ್ಷದವಾಗ ಬಿಜೆಪಿದವ್ರು ಸರಿ ಜಗಳಾಡ್ರಿ ಹೇಳ್ರಿ ನೀವು. ಇವತ್ತು ಕೇಂದ್ರ ಸರ್ಕಾರದ ದಬ್ಬಾಳಿಕೆ ಆಗ್ಲತ್ತದ ಅಂತೇಳಿ ರಾಜ್ಯ ಸರ್ಕಾರ ಬರ್ಲಪ್ಪ ಕಾಂಗ್ರೆಸ್ ಅಂತೇಳಿ ಎಲ್ಲಾ ಜಿಲ್ಲೆಗಳದಾಗ ಪ್ರತಿಯೊಂದು ಹಳ್ಳಿಗಳದಾಗ ಅವೇರ್ನೆಸ್ ಮಾಡಿ ಅವರಿಗೆ ಅಧಿಕಾರ ಕೊಟ್ಟಿದ್ದು ಎಲ್ಲಕ್ಕಿಂತ ದೊಡ್ಡ ತಪ್ಪಾಗ್ಯದ. ಇದಕ್ಕೆ ಉತ್ತರ ಮುಂದಿನ 2028ನೇ ಚುನಾವಣೆ, 29ನೇ ಚುನಾವಣೆ, MP MLA ಇದಕ್ಕೆ ಉತ್ತರ ಕೊಡೇ ಕೊಡ್ತೇವೆ, ನಿಮಗೆ ಇದಕ್ಕೆ ತಕ್ಕ ಪಾಠ ಕಲಿಸ್ತೇವೆ ಅಂತೇಳಿ ಎಲ್ಲರ ಮುಖಾಂತರ, ಮಾಧ್ಯಮ ಮುಖಾಂತರ ನಮಗೊಂದು ಎಚ್ಚರಿಕೆ.
ಲಾಯಕ್ ಇದಾರ ಅವರು? ಲಾಯಕ್ ಇದಾರ? ಲಾಯಕ್ ಇದ್ರೆ ಓಪನ್ ಚಾಲೆಂಜ್, ನಮ್ಮ ಎದುರುಗಡೆ ಬಂದು ನೀವು ಆನ್ಸರ್ ಮಾಡ್ಬೇಕು. ನೀವು ಏನಾದರೂ ಮಂತ್ರಿಗೆ ಗುಂಡಾಗಿರಿ ದಾದಾಗಿರಿ ಮಾಡಿದ್ರ ನಿಮ್ಮ ಮನೇಲಿ ಇಡ್ಬೇಕು ಅವೆಲ್ಲ. ದಾದಾಗಿರಿ, ಯಾವ್ದು ಗುಂಡಾಗಿರಿಗೆ ನಾವು ಅಂಜೋರಿಲ್ಲ. ಬಹುಜನ ಸಮಾಜ ಪಾರ್ಟಿ ಜಿಂದಾಬಾದ್. ಬೀದರ್ ಜಿಲ್ಲೆಯಲ್ಲಿ ನಾವು ನಿಮ್ ಪ್ರತಿಯೊಂದು ಹಿಸಾಬ್ ತಗೊಳಕ್ ನಾವು ನಿಂತಿದ್ದೀವಿ ಇಲ್ಲಿ. ಏನ್ ದಾದಾಗಿರಿ ತೋರಿಸ್ತೀರಿ ನೀವೆಲ್ಲ FIR ಮಾಡಿ ನಿಮ್ಗ? ಇಂಥ FIRಗಳಿಗೆ ವಿಶೇಷವಾಗಿ ಪೊಲೀಸ್ ಇಲಾಖೆನ ಈ ಎಲ್ಲ ಪೊಲೀಸ್ ಅಧೀಕ್ಷರು ಹಾಗೂ ಸರ್ಕಲ್ ಇವರೆಲ್ಲರೂ ಯಾರ ಪರ ಕೆಲಸ ಮಾಡ್ತಾ ಇದ್ದಾರೆ ನಮಗ್ ಚೆನ್ನಾಗಿ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇದೇ ಮುಂದುವರೆದಿದ್ರ ನಿಮ್ಮ ಗತಿ ಏನಾಗ್ತದೆ, ನೀವು ಎಲ್ಲಿ ಹೋಗ್ತೀರಾ ಅದು ನೋಡ್ಕೋಬೇಕಾಗುತ್ತೆ. ಹೀಗಾಗಿ ಈ ಸಂವಿಧಾನ ಪ್ರಜಾಪ್ರಭುತ್ವದಲ್ಲಿ ನಿಮ್ಮದು.
ಏನ್ ನಡೀತಾ ಇದೆ ಇಲ್ಲ ಜಿಲ್ಲೆಯಲ್ಲಿ, ಇದು ರಾಜ್ಯದಲ್ಲೆಲ್ಲ ನೋಡ್ತಾ ಇದ್ದಾರೆ. ಹೀಗಾಗಿ ಈ ಬಾಲ್ಕಿ ತಾಲೂಕಿನ ವಿಶೇಷ ಗುಂಡಾಗರ್ದಿ ಸ್ಟಾರ್ಟ್ ಆಗಿದ್ದು ಅದೇ ರೀತಿಯಾಗಿ ಮುಂದುವರೆದು ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೀತಾ ಇದೆ. ನಾನು ಇದೇ ಬಾಲ್ಕಿ ತಾಲೂಕಿನ ಹೊರವಟ್ಟಿ ಗ್ರಾಮದವನು.
ಏ ಮಾತಾಡ್ಬೇಡ್ರಪ್ಪ.
ನಾನು ಖರ್ಗೆ ಅವರು ಊರ್ದವನು. ನನಗೆ ಗೊತ್ತು ಇಲ್ಲಿ ಏನ್ ನಡೀತಾ ಇದೆ, ಬಾಲ್ಕಿಯಿಂದ ಬೀದರ್ವರೆಗೆ ಯಾರು ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಆಡಳಿತ ನಡೆಸ್ತಾ ಇದ್ದಾರೆ ನನಗೆಲ್ಲ ಗೊತ್ತಿದೆ. ಹೀಗಾಗಿ ನಾನು ಯಾವುದೇ ರೀತಿಯಿಂದ ಈ ಹೋರಾಟ ಹಿಂತೆಕ್ಕೊಳ್ಳಿಕ್ಕೆ ರೆಡಿ ಇಲ್ಲ.
ಏ ನಡಿಯೋ ನಾನು ಓಡ್ಸತ್ತೋ.
ನಿಮಗ ಆ ಒಂದು ಪ್ರಾಮಾಣಿಕತೆ, ಆ ದಕ್ಷತೆ ಏನಾದ್ರೂ ಇದ್ರ ನೀವು ಓಪನ್ ಆಗಿ ಓಪನ್ ಚಾಲೆಂಜ್ ನನ್ನ ಎದುರುಗಡೆ ಬಂದು ಫೇಸ್ ಮಾಡ್ಬೇಕು ನೀವು. ಅದನ್ನ ಬಿಟ್ಟು ದಾದಾಗಿರಿ, ಇನ್ನು ದುಡಾಳಿತ ಮತ್ತೆ ಗುಂಡಾಗಿರಿ, ಈ ಎಲ್ಲ ಚಮಚಾಗಿರಿಗಳು ಇಟ್ಕೊಂಡು ನಮಗೇನಾದ್ರೂ ನೀವು ಈ ತರ ಏನಾದರೂ ನೀವು ಟಾರ್ಗೆಟ್ ಮಾಡಿದ್ರೆ ನಾವು ಕೂಡ ಕಾನೂನುಬದ್ಧವಾಗಿ ಹೋರಾಟ ಮಾಡಕ್ ರೆಡಿ ಇದೀವಿ. ಭೀಮಾ ಕೋರೆಗಾಂವ್ ಕೂಡ ಅದಕ್ಕೆ ಯಾವುದೇ ರೀತಿಯಿಂದ ಈ ಭಾಲ್ಕಿ ತಾಲೂಕಿನ ಏನೇನು ಘಟನೆಗಳು ಇಲ್ಲಿವರೆಗೆ ಆಗಿದಾವೆ ಅವೆಲ್ಲವೂ ಸರಿಪಡಿಸ್ಬೇಕು. ನೀವು ಟಿಪ್ಪಣಿ ಬರ್ದ ತಕ್ಷಣ ಏನಾದ್ರೂ ಆ ನ್ಯಾಯ ಸಿಗ್ತಾ ಇದೆನಾ? ಟಿಪ್ಪಣಿ ಬರ್ದ್ ಕಳ್ಸಿದ ತಕ್ಷಣ ನ್ಯಾಯ ಸಿಗ್ತಾ ಇದೆನಾ ಬೀದರಲ್ಲಿ? ವಿಳಾಸ್ಪುರ್ ಘಟನೆ ಆಯ್ತು, ಇದೇ ಕೌಡ್ಗಾಯಲ್ಲಿ ಘಟನೆ ಆಯ್ತು, ಇನ್ನು ಮುಂದುವರೆದು ಮತ್ತೆ ಇಲ್ಲ ರಾಬರಿ ಆಯ್ತು ಆದರ್ಶ ನಗರದಲ್ಲಿ. ಏನಾದ್ರೂ ನ್ಯಾಯ ಸಿಗ್ತಾ ನಮಗೆ?
ಮತ್ತೊಂದು ಚಿದ್ರಿ.
ಬೀದರ್ ಜನರಿಗೆ ನ್ಯಾಯ ಸಿಗ್ತಾ ಇದೆನಾ? ಗುಂಡು ಹಾರಿಸಿ ಇದೇ ATM ಹತ್ರ ದರೋಡೆಕೋರರು ದುಡ್ಡು ತಗೊಂಡು ಹೋದ್ರು. ಅವತ್ತು ಇಷ್ಟು ಜಿಲ್ಲೆಯಲ್ಲಿ ಇಷ್ಟು ಜನ ಪೊಲೀಸರು ಎಲ್ಲರೂ ಇವತ್ತು ಬಂದಿದ್ರು ಇಲ್ಲಿ. ಅವತ್ತೆಲ್ಲ ಹೋಗಿದ್ರಿ ನೀವು? ಅವತ್ತೆಲ್ಲ ಹೋಗಿದ್ರಿ? ಪೊಲೀಸ್ ಇಲಾಖೆದವ್ರು ಎಲ್ಲ ಹೋಗಿದ್ರಿ? ಆ ಕೆಲಸ ಬಿಟ್ಟು ಈ ಇವತ್ತೇನ್ ನಡೀತಾ ಇದೆ ಪ್ರತಿಭಟನೆ, ಈ ಪ್ರತಿಭಟನೆ ನಿರಂತರ ನಡೀತದ. ಈ ಜಿಲ್ಲಾ ಉಸ್ತುವಾರಿ ಸಚಿವ ನೈತಿಕತೆ ಲಾಯ್ಕಿ ಕೆಲಸ ಏನಾದ್ರು ನೀವು ಮಾಡ್ತೀರಂದ್ರ ಮುಂದುವರಿಬೇಕು. ನೀವು ಇದೇ ಮುಂದುವರಿಸಿದ್ರ ನಾವು ಈ ರಾಜ್ಯ ಸರ್ಕಾರಕ್ಕೆ ಏನದಂತಂದ್ರೆ ಎಚ್ಚರಿಕೆ ಕೊಡ್ತೇವೆ. ಈ ಸಂಪುಟ ಸಚಿವರಿಂದ ಈ ಜಿಲ್ಲಾ ಉಸ್ತುವಾರಿಯನ್ನು ವಜಾ ಮಾಡುವವರೆಗೆ ನಾವು ಈ ಹೋರಾಟ ಹಿಂತೆಕ್ಕೊಳ್ಳೋದಿಲ್ಲ. ಅದಕ್ಕ ಈ ಜಿಲ್ಲೆಯಲ್ಲಿ ಎಲ್ಲ ಬಹುಜನರು SC, ST, OBC, minorities ಈ ಎಲ್ಲಾ ಪರ ಧ್ವನಿ ಎತ್ತ ಅಂತ ಪಾರ್ಟಿ ಬಹುಜನ್ ಸಮಾಜ ಪಾರ್ಟಿ ಇದೆ. ನಾನು ಕೂಡ ಬಾಲ್ಕಿ ತಾಲೂಕಿನ ಹೊರವಟ್ಟಿ ಗ್ರಾಮದಲ್ಲಿದ್ವಿ. ಅವತ್ತೇ 21ನೇ ತಾರೀಕು ಇಲ್ಲಿ ಘಟನೆ ಕುರಿತು ಮಾತಾಡುವಾಗ ಹೊರವಟ್ಟಿಯಲ್ಲೇ ಒಂದು ಘಟನೆ ಆಗಿದೆ. ನೀಲಿ ಧ್ವಜ ಬಿಸಾಡ್ತಾರೆ, ಅಲ್ಲಿ ಮತ್ತೆ ಜಗಳ ಆಗ್ತದೆ, ಮತ್ತೆ ಕೌಂಟರ್ ಕೇಸ್ ಆಗ್ತದೆ, ಮತ್ತೆ ಅವ್ರೇನೋ ಟಿಪ್ಪಣಿ ಹಾಕ್ತಾರಂತೆ. ಜಿಲ್ಲಾ ಅಧಿಕಾರಿಗಳು ಮತ್ತೆ ವರಿಷ್ಠಾಧಿಕಾರಿಗಳು ಹೋಗಿ ಏನೋ ಕಾಂಪ್ರಮೈಸ್ ಮಾಡ್ತಾರೆ. ಇದೇ ಶಾಂತಿ ಸಭೆ, ಇದೇ 5 ವರ್ಷ ನಿಮ್ದು ಇದೇ ಕೆಲಸನಾ, ಇದೇ ಸಾಧನೆನಾ ನಿಮ್ ಕಾಂಗ್ರೆಸ್ ಸರ್ಕಾರದ್ದು? ಇಲ್ಲಿರುವ ಲಾಯಕಿದಾರ ಅವರು, ಸಚಿವ ಲಾಯಕಿದಾರ ಅನಿಸ್ತಾ ಇದ್ದಾನ ನಿಮ್ಗೆ ಯಾರಿಗಾದ್ರು?
ಇನ್ನೊಂದ್ಸಾರಿ ನಮ್ಮ ತಂಟೆಗೆ ಬಂದ್ಬಿಟ್ರೆ ನಾವು ಭಾರತೀಯ ಸಂವಿಧಾನ ಗೌರವಿಸೋರು ಇದ್ದಾವೆ. ಮತ್ತೆ ಮುಂದುವರೆದು ನಿಮ್ದು ಏನಾದರೂ ಗುಂಡಾಗಿರಿ ತೋರಿಸಿದ್ರೆ ನಾವು ಕೂಡ ಭೀಮಾ ಕೋರೆಗಾವು ತೋರಿಸಲೇಬೇಕಾಗುತ್ತೆ. ಎಲ್ಲದಕ್ಕೂ ಸೂಕ್ತವಾಗಿ ಬಹುಜನ ಸಮಾಜ ಪಕ್ಷದ ಏನದಂತಂದ್ರೆ ಎಲ್ಲ ಕಾರ್ಯಕರ್ತರು.
ಎಲ್ಲ ದಲಿತ ಸಂಘಟನೆಗಳ ಸ್ವಾಭಿಮಾನದ ನಮ್ಮ ಸಹೋದರರು ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಜಿಲ್ಲೆಯ 6 ಅಸೆಂಬ್ಲಿಯ ಪದಾಧಿಕಾರಿಗಳು ಮತ್ತು ಜನರು ಈ ಒಂದು ಹೋರಾಟಕ್ಕೆ ಬಂದಿದ್ದಾರೆ. ಮೊನ್ನೆ ಬೀದರ್ ಜಿಲ್ಲೆಯ ಪತ್ರಿಕಾ ಭವನದಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೀತು. ಅದರಲ್ಲಿ ಕೆಲವು ನನ್ನ ಸಮಾಜದ ಹಿರಿಯರು ಹಲವಾರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಬಹುಜನ್ ಸಮಾಜ ಪಾರ್ಟಿಯ ಯಾವುದೇ ಒಂದು 10 ರೂಪಾಯಿ ಕೊಡುಗೆ ಬೀದರ್ ಜಿಲ್ಲೆಗೆ ಇಲ್ಲ ಅಂತ ಹೇಳಿದ್ದಾರೆ. ಫಾರ್ your kind information ಸಹೋದರರೇ, ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಬಗಾರುಕುಂ ಸಾಗುವಳಿಯ ಹೋರಾಟ ಇಡೀ ಬೀದರ್ ಜಿಲ್ಲೆಯಾದ್ಯಂತ ಬಹುಜನ್ ಸಮಾಜ ಪಾರ್ಟಿ ಕೈಗೆತ್ತಿಕೊಂಡು ಆ ಹೋರಾಟನ ಯಶಸ್ವಿಗೊಳಿಸಿದೆ. ಬೀದರ್ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಪ್ರತಿಯೊಂದು ದಲಿತ ದೌರ್ಜನ್ಯಗಳಿಗೆ ಬಹುಜನ್ ಸಮಾಜ ಪಾರ್ಟಿ ಖಂಡಿಸ್ತಾ ಬಂದಿದೆ. ತಾವು ಹೇಳ್ತಾ ಇದ್ದೀರಿ, ಅರಣ್ಯ ಒತ್ತುವರಿಯಾಗಿದ್ದನ್ನ ನಾವು ತೆರವುಗೊಳಿಸಿದೀವಿ, ಸಮಾಜಕ್ಕೆ ನ್ಯಾಯ ಕೊಟ್ಟಿದ್ದೀವಿ ಅಂತೇಳಿ. ಆದರೆ ಸಹೋದರರೇ, ಈ ಬೀದರ್ ಜಿಲ್ಲೆಯಲ್ಲಿ ಅರಣ್ಯ ಒತ್ತುವರಿಯಾಗಿದೆ ಅಂತ ಹೇಳಿ ಕೇವಲ ದಲಿತ ಸಮುದಾಯದ ವ್ಯಕ್ತಿಗಳಿಗೆ ಮತ್ತು ರೈತರಿಗೆ ಟಾರ್ಗೆಟ್ ಮಾಡಿ ಅರಣ್ಯ ಸಚಿವರು ಆ ಒಂದು ಅವರಿಗೆ ಅರಣ್ಯ ಇಲಾಖೆಯಿಂದ ನೋಟಿಸ್ ಕೊಡೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ದಲಿತ ಸಂಘಟನೆಗಳು ಮತ್ತು ಬಹುಜನ್ ಸಮಾಜ ಪಾರ್ಟಿ ಕೂಡ್ಕೊಂಡು ಈ ಜಿಲ್ಲೆಯಲ್ಲಿ ಯಾರ್ಯಾರು ಅರಣ್ಯ ಒತ್ತುವರಿ ಮಾಡ್ಕೊಂಡಿದ್ದಾರೋ, ದಲಿತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೋ ಅವೆಲ್ಲ ಕುಲಂಕುಷವಾಗಿ ನಾವು ಇನ್ನೂ ಒಂದು ದೊಡ್ಡ ಹೋರಾಟನ ನಿರೂಪಿಸಿ ಬೀದರ್ ಜಿಲ್ಲೆಯಾದ್ಯಂತ ಮನೆ ಮನೆಗೆ ಈ ಹೋರಾಟನ ನಾವು ತಲುಪಿಸ್ತೀವಿ ಅಂತೇಳಿ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ईश्वर तेरी तानाशाही, कुंदा तेरे का दिल जिंदा है, कुंदे तेरे का दिल जिंदा है, हम शर्मिंदा है। ಬಂಧುಗಳೇ, ಇಲ್ಲಿ ನೆರೆದಂತ ಎಲ್ಲ ನನ್ನ ಜೈ ಭೀಮ ಬಂಧುಗಳಿಗೆ ಕ್ರಾಂತಿಕಾರಿ ಜೈ ಭೀಮ್ ಹೇಳುತ್ತಾ, ಬಹುಜನ್ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾದ ಅಣ್ಣ ಕೃಷ್ಣಮೂರ್ತಿ ಅವರು ಹಾಗೂ ಬೀದರ್ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ಎಲ್ಲ ನಮ್ಮ ಅಣ್ಣತಮ್ಮರು ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ತಮಗೆಲ್ಲ ಕ್ರಾಂತಿಕಾರಿ ಜೈ ಭೀಮ್ ಹೇಳುತ್ತಾ, ಈ ಜಿಲ್ಲೆಯಲ್ಲಿ ಯಾವಾಗಿಂದ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರಾಗಿದ್ದಾರೆ ಅಂದಿನಿಂದ ದಲಿತರ ಮೇಲೆ, SC STಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಇವ್ರ ಸ್ಟ್ರಾಟಜಿ ಹೆಂಗಿದೆ ಅಂದ್ರೆ, ದಲಿತರ ಮೇಲೆ ಅನ್ಯಾಯ ಆದಾಗ ಅಟ್ರಾಸಿಟಿ ಕೇಸ್ ಮಾಡಿಸ್ತಾರೆ. ತದನಂತರ ಅಟ್ರಾಸಿಟಿ ಕೇಸ್ ವೀಕ್ ಆಗ್ಲಂತೇಳಿ ಕೌಂಟರ್ ಕೇಸ್ ಮಾಡಿಸ್ತಾರೆ. ಕೌಂಟರ್ ಕೇಸ್ ಆದ್ಮೇಲೆ SP DC ಅವ್ರಿಗೆ ಕಳಿಸಿ ಶಾಂತಿವಾದ ಸಭೆ ನಡೆಸಿ ಅಂತ ಇವರೇ ಹೇಳ್ತಾರೆ. ಶಾಂತಿ ಸಭೆ ನಡೆಸಬೇಕಾದ್ರೆ ನೀವು ಯಾಕೆ ಕೌಂಟರ್ ಕೇಸ್ ಮಾಡ್ತೀರಿ, ಯಾಕೆ ಅಟ್ರಾಸಿಟಿ ಮಾಡ್ತೀರಿ? ಒಂದ್ ವೇಳೆ ನೀವು ಅಟ್ರಾಸಿಟಿ ಮಾಡಿದ್ರ ಆರೋಪಿಗಳಿಗೆ ಹಿಡಿತಾ ಇದ್ದೀರೇನು? ಇಲ್ಲ. ಅಟ್ರಾಸಿಟಿ ಮಾಡ್ತಾರ, ಕೌಂಟರ್ ಕೇಸ್ ಹಾಕ್ತಾರ, ಮತ್ ಶಾಂತಿ ಸಭೆ ನಡೆಸ್ತಾರ. ನೀವೆಲ್ಲ ತಿಳ್ಕೊಬೇಕಾಗಿದೆ. ಇವತ್ತು ಈ ಜಿಲ್ಲೆಯಲ್ಲಿ ತುಂಬಾ ಜನರು ಚಮಚಾಗಿರಿ ಮಾಡ್ತಾ ಇದ್ದಾರೆ. ಈ ಚಮಚಾಗಿರಿ ನೀವು ಬಿಡೋದಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಯಾರಿಗೂ ತೊಂದರೆ ಇಲ್ಲ. ನಿಮ್ಮ ಹಣ ತಮ್ಮ ನಿಮ್ಮ ಮಕ್ಕಳಿಗೆ ಇದು ಮುಳ್ಳಾಗುತ್ತದೆ. ಈ ವೇದಿಕೆ ಮುಖಾಂತರ ನಾನು ಹೇಳ್ತೇನೆ, ನಾವೆಲ್ಲರೂ ಇಲ್ಲಿ ನೆರೆದಂತ ಎಲ್ಲ ಅಣ್ಣ ತಮ್ಮರು ತಿಳ್ಕೊಬೇಕು, ಲೀಡರ್ ಯಾರವ, ಡೀಲರ್ ಯಾರವ. ನಾವು ಲೀಡರ್ಗ ಡೀಲರ್ಗ ನಾವು ತಿಳ್ಕೊಂಡಿಲ್ಲ ಅಂತಂದ್ರೆ ನಮ್ಮ ರಾಜಕೀಯ ಶಕ್ತಿಯನ್ನು ಕುಗ್ಗಿ ಹಾಕಿ ನಮ್ಮ ಅಕ್ಕ ತಂಗಿಯರ ಮೇಲೆ ಮುಂದಿನ ದಿನಗಳಲ್ಲಿ ಅತ್ಯಾಚಾರ ಮಾಡೋ ಪರಿಸ್ಥಿತಿ ಬರ್ತದ. ನೀವು ನೆನಪಿಟ್ಕೋಬೇಕು. ಯಾರ್ಯಾರು ಚಮಚಾಗಿರಿ ಮಾಡ್ತಾ ಇದ್ದೀರಿ, ನೀವು ಚಮಚಾಗಿರಿ ಬಿಟ್ಟು ತಮ್ಮ ಸಮಾಜಕ್ಕಾಗಿ ದುಡಿಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರ, ನಮ್ಮ ಸಮಾಜಕ್ಕಾಗಿ ದುಡಿದವನೇ ಧನ್ಯನು ಅಂತ. ಸಮಾಜಕ್ಕಾಗಿ ನೀವು ದುಡಿಲಿಲ್ಲ ಅಂದ್ರ ನಿಮ್ಮ ತಾಯಿ ಗರ್ಭದಲ್ಲೇ ಸತ್ತೋಗ್ಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ. ಅದಕ್ಕೆ ನೀವು ತಿಳ್ಕೋಬೇಕು. ಎಲ್ಲಿವರೆಗೆ ಈ ಚಮಚಾಗಿರಿ ಗುಲಾಮ್ಗಿರಿ ಬಿಡೋದಿಲ್ಲವೋ, ಮತ್ತ ಇಲ್ಲಿ ಬಂದಂತ ಎಲ್ಲಾ ಬಂಧುಗಳು ನೀವು ಹಳ್ಳಿ ಹಳ್ಳಿಗೆ ಬರ್ತಾರ, ನಾಳೆ ದಿನ ನಿಮ್ಮ ಹಳ್ಳಿಗೆ ಬರ್ತಾರ. ಆ ದಲ್ಲಾಳರಿಗೆ, ಆ ಗುಲಾಮ್ಗಿರಿಗೆ, ಆ ಲೀಡರ್ಗಳಿಗೆ ನೀವು ಗುರುತಿಸ್ಬೇಕು, ನೀವು ಅಕ್ಕ ತಂಗಿಯರ್ ನೀವು ಗುರುತಿಸ್ಬೇಕಂತ ಹೇಳ್ತಾ ಈ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನನಗೆ ಮಾತನಾಡಕ್ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ಲ ಧನ್ಯವಾದ ಹೇಳ್ತಾ ನನ್ನ ಕ್ರಾಂತಿಕಾರಿ ಜೈ ಭೀಮ್.
ನೀನ್ ಗೆದ್ದಿದ್ಯಾ ಮಿಸ್ಟರ್ ಈಶ್ವರ್ ಖಂಡ್ರೆ, ಮರ್ಯಾದೆಯಿಂದ ದಲಿತರಿಗೆ ರಕ್ಷಣೆ ಕೊಡು. ನೀನು ಕೊಡಕ್ಕಾಗಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು RSS ಬಿಜೆಪಿನೋ ಸೇರ್ಕೊಂಡು ಅಲ್ಲಿ ನೀನ್ ಮಂತ್ರಿ ಆಗು. ಕಾಂಗ್ರೆಸ್ ಒಳಗಡೆ ದಲಿತರ ಓಟಿಂದ ಗೆದ್ದು ಬಂದು SC STಗಳ ಮೇಲೆ ದೌರ್ಜನ್ಯ ನಡೀತಾ ಇದ್ರೆ ಬಾಯಿ ಮುಚ್ಕೊಂಡು ಕೂತಿದೆಯಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ನಾನೇ ಹೇಳ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಸಂವಿಧಾನಾತ್ಮಕ ಹಕ್ಕುಗಳನ್ನ ನೀವು ನಿಭಾಯಿಸಕ್ಕಾಗಿಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ದಯಮಾಡಿ ಈ ರಾಜ್ಯದ ಮುಖ್ಯಮಂತ್ರಿ, ರಾಜ್ಯದ ರಾಜ್ಯಪಾಲರು ಇದನ್ನ ಗಮನಕ್ಕೆ ತಗೋಬೇಕು. ಬೀದರ್ ಜಿಲ್ಲೆ ಒಳಗಡೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಸಂಪೂರ್ಣವಾಗಿ ಕುಸಿದಿದೆ. ಇಲ್ಲಿರ್ತಕ್ಕಂಥ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಕಳ್ಳರಿಗೆ ರಕ್ಷಣೆ ಕೊಡ್ತಾ ಇದೆ, ಮತ್ತೆ ಯಾರು ಹೋರಾಟಗಾರರಿದ್ದಾರೆ ಅವ್ರಿಗೆ ಕೇಸ್ ಆಗ್ತಾ ಇದೆ. ನಿಜವಾದಂತ ದಲಿತರ ಮೇಲೆ ಅಪರಾಧ ಮಾಡ್ತಕ್ಕಂಥ, ದೌರ್ಜನ್ಯ ಮಾಡ್ತಕ್ಕಂಥವ್ರನ್ನ ಬಂಧಿಸೋದಿಕ್ಕೆ ಇವ್ರಿಗೆ ತಾಕತ್ತಿಲ್ಲ. ಅಂತ ನಾಲಾಯಕ್ಗಳಾಗಿದ್ದಾರೆ. ಇಂಥ ನಾಲಾಯಕ್ಗಳು ದಯಮಾಡಿ ಪೊಲೀಸ್ ಇಲಾಖೆಯಲ್ಲಿ ಇರಬೇಡಿ. ನಿಮ್ಗೆ ಅನ್ನ ಕೊಡೋ ಅಂಥದ್ದು, ಸಂಬಳ ಕೊಡೋ ಅಂಥದ್ದು, ಸರ್ಕಾರ ನಡೆಸಕ್ಕೆ ತೆರಿಗೆ ಕೊಡೋರು ಬಡವರು, ಈ ದೇಶದ ಜನ. ಸರ್ಕಾರ ತೆರಿಗೆ ಹಣದಿಂದ ಸಂಬಳ ಸಿಗುತ್ತೆ, ಮಂತ್ರಿ ದುಡ್ಡಿಂದ ನಿಮ್ಗೆ ತೆರಿಗೆ ಸಿಗಲ್ಲ. ಮಂತ್ರಿ ಮನೆಯಿಂದ ಸಂಬಳ ಕೊಡಲ್ಲ ನಿಮ್ಗೆ DC SPಗಳೇ. ದಯಮಾಡಿ ಅರ್ಥ ಮಾಡ್ಕೊಬೇಕು. ಈ ಸಂದರ್ಭದಲ್ಲಿ ದಲಿತರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ. ಯಾಕೆಂದ್ರೆ ಇನ್ನು 3 ವರ್ಷಕ್ಕೆ ಎಲೆಕ್ಷನ್ ಬರುತ್ತೆ.
ನಿಮ್ಮನ್ನ ಸೋಲ್ಸೋದು ಈ ರಾಜ್ಯದ, ಈ ದೇಶದ SC STಗಳಿಗೆ ಏನು ಹೊಸದೇನಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನೀವು ಎಷ್ಟು ಅವಮಾನ ಮಾಡಿದ್ರಿ ಕಾಂಗ್ರೆಸ್ ಅವರು ಅಂತ ನಮಗೆ ಗೊತ್ತು. ಬಿಜೆಪಿಯವರು ಸಂವಿಧಾನ ಬದಲಾಯಿಸ್ತಾರೆ ಅನ್ನೋ ಕಾರಣಕ್ಕೆ, ಸಂವಿಧಾನದ ಪುಸ್ತಕ ಹಿಡ್ಕೊಂಡು ರಾಹುಲ್ ಗಾಂಧಿ ತಿರುಗಿದ ಕಾರಣಕ್ಕೆ SC STಗಳು ಮಾರು ಹೋಗಿ ಓಟ್ ಹಾಕಿದ್ದಾರೆ. ಆದ್ರೆ ನಮ್ಮ ಓಟ್ ತಗೊಂಡು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ ಅಂತಂದ್ರೆ ಮತ್ತೆ ನಿಮ್ಗೆ ಓಟ್ ಹಾಕಂತ ಮೂರ್ಖರಾಗಲ್ಲ ದಲಿತರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ನಾನು. ನಾವು ಇವತ್ತಿಂದ ಏನು ನಮ್ಮ ಜಿಲ್ಲಾಧ್ಯಕ್ಷರ ಮೇಲೆ ಕೇಸ್ ಆಗಿದೆ, ಮತ್ತೆ ಎಲ್ಲ ದಲಿತ ಮುಖಂಡರ ಮೇಲೆ ಕೇಸ್ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಚೀಫ್ ಸೆಕ್ರೆಟರಿಯನ್ನ ಭೇಟಿ ಮಾಡ್ತೀವಿ, ಮತ್ತೆ ರಾಜ್ಯದ DG IGಯನ್ನ ಭೇಟಿ ಮಾಡ್ತೀವಿ, ಮತ್ತೆ ಇಲ್ಲಿನ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಯಾವ ರೀತಿ ಏಕಮುಖವಾಗಿ SC STಗಳ ಮೇಲೇನೆ ಕೇಸ್ ಹಾಕ್ತಾ ಇರ್ತಕ್ಕಂಥ, SC STಗಳ ಮೇಲೆ ದೌರ್ಜನ್ಯ ಮಾಡಿದಂಥವ್ರನ್ನ ಬಂಧಿಸ್ತಾ ಇರ್ತಕ್ಕಂಥದ್ದನ್ನ DG IG ಹತ್ರ ನಾವು ಮಾತಾಡ್ತೀವಿ. ಹಾಗಾಗಿ ಇನ್ನು ಮುಂದೆ ಯಾರು ಕೂಡ SC STಗಳ ಮೇಲೆ ಯಾವುದೇ ದೌರ್ಜನ್ಯ ನಡೆದ್ರೆ ಯಾರು ಸಹಿಸ್ಕೊಳ್ತಕ್ಕಂಥ ಅಗತ್ಯ ಇಲ್ಲ. ಬಹುಜನ್ ಸಮಾಜ್ ಪಾರ್ಟಿ ಖಂಡಿತವಾಗ್ಲೂ ಈ ಎಲ್ಲ ಹೋರಾಟಗಳನ್ನ ಬೆಂಬಲಿಸುತ್ತೆ. ನಾವು ಯಾವುದೇ ಅನ್ಯಾಯ ಮತ್ತು ಅತ್ಯಾಚಾರ ದೌರ್ಜನ್ಯಗಳನ್ನ ಸಹಿಸ್ಕೊಳ್ಳೋ ಅಂಥವ್ರಲ್ಲ. ನಮಗ್ ಶಕ್ತಿ ಇದೆ. ಇವತ್ತು BSP 94ರಲ್ಲೇ ಬೀದರ್ನಲ್ಲಿ ಗೆದ್ದಿತ್ತು, ಜನ ಇನ್ನೂ ಮರ್ತಿಲ್ಲ. ನಾವು ಸ್ವಲ್ಪ ಸೈಲೆಂಟ್ ಆಗಿದ್ವಿ, ನೀವು ಆಟ ಆಡ್ತಾ ಇದ್ರಿ. BSP ಅಂದ್ರೆ ಕಾಂಗ್ರೆಸ್ ಗ್ಯಾರಂಟಿ ಮಲಗುತ್ತೆ. ಆ ಕೆಲಸವನ್ನ ಮುಂದಿನ ಚುನಾವಣೆಯಲ್ಲಿ ನಾವು ಮಾಡಿ ತೋರಿಸ್ತೀವಿ. ಅಷ್ಟರೊಳಗೆ ಏನು ಆಗಿರ್ತಕ್ಕಂಥ ತಪ್ಪುಗಳಿದೆ, ಏನು ಇಲ್ಲಿ ಅಟ್ರಾಸಿಟಿ ಕೇಸ್ಗಳು ನಡೆದಿದೆ, ಬಾಬಾ ಸಾಹೇಬರ ಏನು ಪ್ರತಿಮೆಗಳಿಗೆ ಅವಮಾನ ಆಗಿದೆ, ಧಮ್ಮಚಕ್ರಕ್ಕೆ ಅವಮಾನ ಆಗಿದೆ, ಹಳ್ಳಿಗಳಲ್ಲಿ ಅಟ್ರಾಸಿಟಿ ಕೇಸ್ ನಡೆದಿದೆ, ಆ ಎಲ್ಲ ಆರೋಪಿಗಳನ್ನ ಈಗ ಬಂಧಿಸಬೇಕು. ಹಾಗೆ ಯಾರು ಅಮಾಯಕರು SC STಗಳು ಲೀಡರ್ಗಳು ಇನ್ಕ್ಲೂಡಿಂಗ್ ಕಪಿಲ್ ಗೋಡ್ಬೊಲ್ಲೆ ಅವ್ರ ಮೇಲೆ ಹಾಕಿರ್ತಕ್ಕಂಥ FIRನ ಮಾನ್ಯ SP, ನಿಮಗೆ ನಿಜವಾಗ್ಲೂ ಮನುಷ್ಯತ್ವ ಇದ್ರೆ, ನೀವು ನಿಜವಾಗ್ಲೂ ಕಾನೂನಿಗೆ ಬದ್ಧವಾಗಿ ನಡ್ಕೊಳ್ಳೋದಾದ್ರೆ ಆ FIRನ ರದ್ದು ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ನನ್ನ ಎಲ್ಲ ದಲಿತ ಸಂಘಟನೆಗಳ ಬಂಧುಗಳಿಗೆ ಅಣ್ಣ ತಮ್ಮ.
वो 5 एकड़ लैंड अलॉटमेंट करने का एंडोर्समेंट डिस्ट्रिक्ट कमिश्नर के ओर से मिला। विद इन 1 मंथ में हम आपको 5 एकड़ लैंड अलॉटमेंट करते बोल के एक साल के ऊपर हो गए, वो लोग हमको फिरा रहे। विशेष करके सिलवंत सिंह वो पूरी तरह से DC madam को मिसगाइड काम करने का काम कर रहे। वो कैसे बोले तो वो पहले औराद में तहसील ऑफिस में तहसीलदार थे, आज एडिशनल डिस्ट्रिक्ट डिप्यूटी कमिश्नर है। तो लोकेलिटी उनको पता है, तो लोकेलिटी जो भी है डिस्ट्रिक्ट कमिश्नर उनको सही तरह से कन्विंस नहीं कर रहे। हमने जाके 10 टाइम 20 टाइम उनको जाके मिलने के बाद भी वो हमारा काम करने के लिए बिल्कुल डिनाइड कर रहे हैं। They are denying the rights of all the people of Dalits, SC, ST, OBC and minorities. Totally this district administration and police officials became the puppet of in-charge minister Ishwar Khandre.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.